ಅಂತ ಈಗ ಅನ್ಯಾಯ. ಈ ರಾಜಕಾರಣಿಗಳಾಗ್ಲಿ ಯಾರೇ ಆಗ್ಲಿ, ನಾನು ಒಂದು political Aam Aadmi president, IPS ಅವ್ರ ಜೊತೆ ಕೆಲಸ ಮಾಡಿರೋಳೆ. ಇಂಥ ತಾವೆಲ್ಲ ಹೋಗಿ ಗಮನ ಹರಿಸ್ಬೇಕು. ಒಂದ್ ಲೂಲು ಮಾಲ್ ಕಟ್ಕೊಂಡು DK Suresh ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಅಷ್ಟಷ್ಟು ದೊಡ್ಡ ಮಾಲ್ ಕಟ್ಟೋ ಬದಲು ಒಂದ್ ಮಕ್ಳಿಗೆ ಅನುಕೂಲ ಮಾಡ್ಕೊಳ್ಳಿ. ಈಗ ಡೆಲ್ಲಿಲಿ CM Arvind Kejriwal ಅವರು ಫುಲ್ ಫ್ರೀ ಎಜುಕೇಶನ್ ಕೊಡಿಸ್ತಾ ಇದ್ದಾರೆ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ಓಟಾಗ್ ಗೆಲ್ಸೋರ್ ನಾವು, ಅವ್ರ ಮನೆಗೆ ನಾಯಿಗಳ ತರ ಅಲಿತಿರೋರು ನಾವು. ಓದೋ ಮಕ್ಳು ಪ್ರೈವೇಟ್ ಅಲ್ಲೇ ಇದ್ದಾರೆ, ಇವ್ರ ಮಕ್ಳು ಮತ್ತೆ ಪ್ರೈವೇಟ್ ಸ್ಕೂಲ್ ಬೇಕು. ಸ್ಲಮ್ಗೆ ಹೋಗ್ಯಾರ, ಅದ್ರ ಬದಲು ಮಾಲ್ ಕಟ್ಟೋ ಬದಲು ಮಕ್ಳು ಕೆಲಸ ಕೊಡಿ, ಒಂದೊಳ್ಳೆ ದಾರಿಗೆ ಬರ್ತಾರೆ. ಏನಿಲ್ಲ ಅಂತ ತಾನೇ ಅಡ್ದಾರಿ ಹಿಡಿತಾವ್ರೆ. ಕಿಡ್ನಿ ಕದಿಯೋದು ರಿಯಲಿ ರಿಯಲಿ ಸ್ಟೋರಿ ತೋರಿಸಿದ್ದೀರಾ ನೀವು. ಈ ತರ ಒಳ್ಳೆ ಫಿಲಮ್ ಇಂಥದ್ದು ಬರ್ಬೇಕು.
ಸರ್, ಆಕ್ಚುಲಿ ಸ್ಟೂಡೆಂಟ್ ಸ್ಪಿರಿಟ್ ನ ನಾವು ನೋಡ್ಬೋದು, ಯಾವ ತರ ಅವ್ರಿಗೆ ಆ ಸ್ಪಿರಿಟ್ ಇದೆ, ಕಲಿಬೇಕು ಮಾಡ್ಬೇಕು ಅಂತ ಅನ್ನೋದು. ಸೊ ಆ ಕಂಪೇರ್ ಮಾಡೋದು ಈಗಿನ ಮಕ್ಕಳೆಲ್ಲ ತುಂಬಾ ಕಮ್ಮಿ ಅಂತ ಅನ್ಕೊಂತೀನಿ.
ತುಂಬಾ ಮೂವಿ ತುಂಬಾ ಚೆನ್ನಾಗಿದೆ, ಮೆಸೇಜ್ ಇದೆ. ಎಜುಕೇಶನ್ ಅನ್ನೋದು ಬಿಸ್ನೆಸ್ ಆಗಿದೆ. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಡೈರೆಕ್ಟರ್.
ಚೆನ್ನಾಗಿದೆ.
ಮೆಸೇಜ್ ಚೆನ್ನಾಗಿದೆ.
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 ಫಿಲಮು ಮಕ್ಕಳು, ಬಡ ಮಕ್ಕಳಿಗೆ ಬಹಳ ಅನುಕೂಲವಾಗಿದೆ. ವಿದ್ಯಾಭ್ಯಾಸದ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು, ಕರ್ನಾಟಕದ ಸರ್ಕಾರಿ ಶಾಲೆಗಳು ದಯವಿಟ್ಟು ಇನ್ನೂ ಅತಿ ಹೆಚ್ಚಿನಾಗಿ ನಮ್ಮ CM ಅವರು ಅದ್ರ ಬಗ್ಗೆ ಮಕ್ಕಳಿಗೆ ಇನ್ನೂ ವಿದ್ಯಾಭ್ಯಾಸದ ಬಗ್ಗೆ ಅವರ ವ್ಯವಸ್ಥಿತ ಬಗ್ಗೆ ಬಹಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ತೆಗೆದಿದ್ದಾರೆ. ಇದನ್ನ ಹಾಗೆ ಕಂಟಿನ್ಯೂ ಆಗಿ ನಮ್ಮ CM ಸಾರು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ವಿದ್ಯಾಭ್ಯಾಸಕ್ಕೆ ಫಸ್ಟ್ ಪ್ರಾಮುಖ್ಯತೆ ಕೊಡಲಿ ಅಂತ ತುಂಬಾ ಆಸೆ ಪಡ್ತಾ ಇದ್ದೀನಿ.
ಸೂಪರ್ ಆಗಿತ್ತು. ಸೇಮ್ ಟೈಮ್ ಗುಡ್ ಮೆಸೇಜ್ ಕೊಟ್ಟಿದ್ದಾರೆ. ಈವನ್
ಇರಲ್ಲ.
ಯಾರೆಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಪ್ರಿಫರೆನ್ಸ್ ಕೊಡಲ್ವೋ ಅವರೆಲ್ಲ ಈ ಮೂವಿ ಬಂದು ನೋಡ್ಬೇಕು.